Hi friends, welcome to Sri Life Circle. ನಾವು ದಿನ ಬಳಸೋ ವಸ್ತುಗಳ ಬಗ್ಗೆ ಹಾಗೆ ತಿನ್ನೋ ಪದಾರ್ಥಗಳ ಬಗ್ಗೆ ಯಾಕೆ ಇದನ್ನು ಉಪಯೋಗಿಸ್ತೀವಿ, ಇದೇ ವಸ್ತುನ ಯಾಕೆ ಉಪಯೋಗಿಸೋದು ಅಂತ ಒಂದು ಸಲನೂ ಯೋಚನೆ ಮಾಡಲ್ಲ. ಮೊದಲಿಂದ ದೊಡ್ಡವರು ರೂಢಿಸಿಕೊಂಡು ಬಂದಿದ್ದಾರೆ, ಅದನ್ನು ನಾವು ಮುಂದುವರಿಸ್ತಿದ್ದೀವಿ ಅಂತ ಹೇಳೋರೇ ಹೆಚ್ಚು. ನಮ್ಮ ಹಿರಿಯರು ಯಾವುದೇ ಒಂದು ಕೆಲಸ ಮಾಡಿದ್ರೂ ಅದನ್ನು ನೂರೆಂಟು ಬಾರಿ ಯೋಚಿಸ್ತಿದ್ರು. ಅದರಿಂದ ಆಗೋ ಪ್ರಯೋಜನಗಳೇನು, ನಷ್ಟಗಳೇನು ಅಂತ ಅರಿತುಕೊಂಡೇ ಮುಂದಿನ ತೀರ್ಮಾನ ಮಾಡ್ತಿದ್ರು. ಎಷ್ಟೋ ವಿಷಯಗಳ ಹಿಂದೆ ತುಂಬ ಅರ್ಥಗಳಿರುತ್ತೆ. ಈ ವಿಡಿಯೋದಲ್ಲಿ ಈಗ ತಿಳಿಸ್ತಾ ಇರೋ ವಿಷಯನೂ ತುಂಬ ಅರ್ಥಭರಿತವಾಗಿದೆ. ನಾವೆಲ್ಲ ತೆಂಗಿನಕಾಯಿಯನ್ನು ಪೂಜೆಗೆ ಬಳಸೇ ಬಳಸ್ತೇವೆ. ಆದರೆ ಯಾವತ್ತಾದರೂ ತೆಂಗಿನಕಾಯಿಯನ್ನೇ ಯಾಕೆ ದೇವರಿಗೆ ಹೊಡಿತೀವಿ ಅಂತ ಯೋಚನೆ ಮಾಡಿದೀವ? ನೂರಕ್ಕೆ ತೊಂಬತ್ತರಷ್ಟು ಜನ ನಿಜಕ್ಕೂ ಇದರ ಬಗ್ಗೆ ತಿಳಿದುಕೊಳ್ಳೋ ಪ್ರಯತ್ನ ಮಾಡಿರಲ್ಲ. ಯಾವ ಕಾರಣಕ್ಕೆ ತೆಂಗಿನಕಾಯಿಯನ್ನು ದೇವರಿಗೆ ಹೊಡಿತೀವಿ ಅಂತ ತಿಳಿದುಕೊಳ್ಳೋ ಆಸಕ್ತಿ ನಿಮಗೂ ಇದೆಯಾ? ಹಾಗಾದರೆ ಈ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ತೆಂಗಿನಕಾಯಿ ಪೂಜೆ ಶುಭ ಕಾರ್ಯಗಳಿಗೆ ಬೇಕೇ ಬೇಕು. ತಾಂಬೂಲವಾಗಿಯೂ ತೆಂಗಿನಕಾಯಿ ಕೊಡೋದು ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಎಲ್ಲ ದೇವರ ಪೂಜೆ, ಹೋಮ, ಹವನ ಇದಕ್ಕೆಲ್ಲ ತೆಂಗಿನಕಾಯಿ ಹೊಡಿತೇವೆ. ದೇವರಿಗೆ ಈಡಗಾಯಿಯಾಗಿಯೂ ಇದನ್ನೇ ಹೊಡಿತೇವೆ. ತೆಂಗಿನ ಮರವನ್ನು ಕಲ್ಪವೃಕ್ಷ ಅಂತ ಕರೆಯಲಾಗುತ್ತೆ. ಈ ಕಲ್ಪವೃಕ್ಷದ ಕಾಯಿಯನ್ನು ದೇವರ ಪೂಜೆಯಲ್ಲಿ ಒಡೆಯೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ ಎಂಬ ನಂಬಿಕೆ ಇದೆ. ತೆಂಗಿನಕಾಯಿ ಒಡೆದು ಮಂಗಳಾರತಿ ಮಾಡಿದರೆ ಪೂಜೆ ಪರಿಪೂರ್ಣ ಎಂದು ಪರಿಗಣಿಸಲಾಗುತ್ತದೆ. ಈ ಒಂದು ಕಾಯಿಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರಿದ್ದಾರೆ ಎಂಬ ನಂಬಿಕೆಯೂ ಇದೆ. ತೆಂಗಿನ ನೀರು ಪವಿತ್ರವಾದದ್ದು ಎಂದು ತೀರ್ಥವಾಗಿ ಸೇವಿಸುತ್ತೇವೆ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀದೇವಿ ಭೂಮಿಗೆ ಬಂದಾಗ ತೆಂಗಿನ ಮರದಲ್ಲಿ ಸೇರಿದಳು ಎಂಬ ಕತೆಗಳಿವೆ. ದೇವರಿಗೆ ತೆಂಗಿನಕಾಯಿಯನ್ನೇ ಯಾಕೆ ಹೊಡಿಬೇಕು ಅಂತ ಪುರಾಣಗಳಲ್ಲಿ ಕತೆ ಇದೆ. ಮೊದಲೆಲ್ಲ ಪ್ರಾಣಿಗಳನ್ನು ದೇವರಿಗಾಗಿ ಕಡಿಯಲಾಗುತ್ತಿತ್ತಂತೆ. ಅಪಾರ ಸಂಖ್ಯೆಯಲ್ಲಿ ಪ್ರಾಣಿ ಬಲಿ ಆಗುತ್ತಿದ್ದರಿಂದ ಇದನ್ನು ಗಮನಿಸಿದ ವಿಶ್ವಾಮಿತ್ರ ಮಹರ್ಷಿ ಭಕ್ತರಿಗೆ ಪ್ರಾಣಿ ಬಲಿ ನೀಡೋದು ತಪ್ಪು, ಅದರ ಬದಲು ಕಲ್ಪವೃಕ್ಷವಾದ ತೆಂಗಿನ ಮರದ ಕಾಯಿ ಒಡೆದರೆ ಪೂಜೆ ಫಲಪ್ರಾಪ್ತಿ ಆಗುತ್ತದೆ ಎಂದು ಹೇಳಿದರಂತೆ. ಅಂದಿನಿಂದ ಜನರು ತೆಂಗಿನಕಾಯಿ ದೇವರಿಗೆ ಸಮರ್ಪಿಸೋ ವಾಡಿಕೆ ರೂಢಿಸಿಕೊಂಡಿದ್ದಾರೆ. ತೆಂಗಿನಕಾಯಿ ದೇವರ ಮುಂದೆ ಒಡೆಯಲು ಮತ್ತೊಂದು ಕಾರಣವಿದೆ. ತೆಂಗಿನಕಾಯಿಯನ್ನು ಮನುಷ್ಯನ ಗುಣಗಳಿಗೆ ಹೋಲಿಸಲಾಗಿದೆ. ಮೇಲಿನ ಗಟ್ಟಿಯಾದ ಚಿಪ್ಪನ್ನು ಮನುಷ್ಯನ ತಲೆಗೆ ಹೋಲಿಸಿದ್ದು, ಒಡೆದಾಗ ಮನುಷ್ಯನ ಅಹಂಕಾರ ನಶಿಸುತ್ತದೆ. ಒಳಗಿನ ಬಿಳಿ ಭಾಗವನ್ನು ಮೆದುಳಿಗೆ ಹೋಲಿಸಿದ್ದು, ಇದು ಸೂಕ್ಷ್ಮ ಭಾಗವಾಗಿದ್ದು ಮನಸ್ಸಿನ ಶಾಂತಿಯನ್ನು ಹೆಚ್ಚಿಸುತ್ತದೆ. ಇನ್ನು ಕಾಯಿಯೊಳಗಿರೋ ನೀರನ್ನು ರಕ್ತಕ್ಕೆ ಹೋಲಿಕೆ ಮಾಡಿ ಪರಿಶುದ್ಧವಾಗಿರಬೇಕು ಎಂಬ ಸಾರಾಂಶ ಒಳಗೊಂಡಿದೆ. ಇನ್ನೊಂದು ಅರ್ಥದಂತೆ ತೆಂಗಿನಕಾಯಿಯ ಮೇಲಿನ ಗಟ್ಟಿ ಚಿಪ್ಪು ಒಡೆದರೆ ಮನುಷ್ಯನಲ್ಲಿರೋ ಅಹಂಕಾರ ಒಡೆದಂತೆ. ಹಾಗೆ ಒಳಗಿನ ಭಾಗ ಪ್ಯೂರಿಟಿ ಅಂದರೆ ಆತ್ಮಶುದ್ಧತೆ ಸಂಕೇತ.
ಒಂದು ತೆಂಗಿನಕಾಯಿಯನ್ನ ದೇವರ ಮುಂದೆ ಒಡೆಯೋದ್ರಿಂದ ಮನುಷ್ಯನ ಅಹಂ ಮಾಯವಾಗಿ ಶುದ್ಧ ಮನೋಭಾವ ಬೆಳೆಯುತ್ತೆ ಎಂಬ ಅರ್ಥ ತಿಳಿಸುತ್ತದೆ. ಇನ್ನು ತೆಂಗಿನಕಾಯಿಯಲ್ಲಿ ಮೂರು ಕಣ್ಣುಗಳಿವೆ. ಈ ಕಣ್ಣುಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂದು ಹೇಳಲಾಗುತ್ತೆ. ಈ ಒಂದು ಕಾಯಿ ದೇವರಿಗೆ ನೈವೇದ್ಯವಾಗಿ ಇಟ್ಟರೆ ತ್ರಿಮೂರ್ತಿಗಳ ಅನುಗ್ರಹ ಸಿಕ್ಕಂತೆ ಎಂಬ ನಂಬಿಕೆಯೂ ಇದೆ. ಹಾಗೆ ಹಾಗೆ ಅಂದುಕೊಂಡ ಕೆಲಸಗಳು ಸಹ ನೆರವೇರುತ್ತದೆ. ತೆಂಗಿನಕಾಯಿ ಒಡೆದಾಗ ಅದು ಕೆಟ್ಟಿದ್ದರೆ ಅದಕ್ಕೆ ನಕಾರಾತ್ಮಕವಾಗಿ ಯೋಚನೆ ಮಾಡುತ್ತೇವೆ. ಆದರೆ ಅದು ಧನಾತ್ಮಕ ಸಂಕೇತ. ಪೂಜೆಯಲ್ಲಿ ತೆಂಗಿನಕಾಯಿ ಕೆಟ್ಟಿದ್ದರೆ ಅದು ನಿಮ್ಮ ಮೇಲೆ ಯಾವುದೇ ನೆಗೆಟಿವ್ ಪವರ್ ಇದ್ದರೂ ಅದನ್ನು ದೇವರೇ ನಾಶ ಮಾಡಿದ್ದಾನೆ ಎಂಬ ಅರ್ಥವಿದೆ. ಒಂದು ವೇಳೆ ತೆಂಗಿನಕಾಯಿ ಬಟ್ಟಲಲ್ಲಿ ಹೂ ಇದ್ದರೆ ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತೆ ಎಂಬ ಮುನ್ಸೂಚನೆಯ ಸಂಕೇತ. ಇನ್ನು ಕಾಯಿ ತೊಟ್ಟಿಲ ಆಕಾರದಲ್ಲಿ ಒಡೆದರೆ ಮನೆಯಲ್ಲಿ ಶೀಘ್ರದಲ್ಲೇ ಮಗು ಆಗಮನವಿದೆ ಎಂದರ್ಥ. ಮುತ್ತೈದರಿಗೆ ಕೊಡೋ ತಾಂಬೂಲದಲ್ಲಿ ತೆಂಗಿನಕಾಯಿ ಇಟ್ಟರೆ ಪೂರ್ಣ ಫಲ ಸಿಗುತ್ತದೆ. ಯಾವುದೇ ಶುಭ ಕಾರ್ಯದಲ್ಲಿ ತಟ್ಟೆಯಲ್ಲಿ ತೆಂಗಿನಕಾಯಿಗಳನ್ನು ಜೋಡಿಸಿ ಇಟ್ಟರೆ ಆ ಕಾರ್ಯ ಮತ್ತಷ್ಟು ಶುಭವಾಗುತ್ತದೆ. ಇಷ್ಟೆಲ್ಲ ಮಹತ್ವ ಇರೋ ತೆಂಗಿನಕಾಯಿ ಬಗ್ಗೆ ನೀವು ಮತ್ತಷ್ಟು ಜನರಿಗೆ ತಿಳಿಸಿ. ಈ ವಿಡಿಯೋವನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ.